ನಾವು ತೋರಿಸ್ತಾ ಇರ್ತಕ್ಕಂಥ ರೆಸಿಪಿ ಅಂತಂದರೆ ಪಡವಲಕಾಯಿ ಪಲ್ಯ. ಸೊ ಇದನ್ನು ಹೇಗೆ ಮಾಡೋದು ಅಂತ ಈಗ ನೋಡೋಣ. ಪಡವಲಕಾಯಿ ಪಲ್ಯಕ್ಕೆ ಬೇಕಾಗುವ ಸಾಮಗ್ರಿಗಳು: 1 ಕಪ್ ಹೆಚ್ಚಿದ ಪಡವಲಕಾಯಿ, ಎಳ್ಳೆಣ್ಣೆ, ನೆನೆಸಿದ ಕಡಲೆಬೇಳೆ, ತುರಿದ ಕೊಬ್ಬರಿ, ಜೀರಿಗೆ, ಸಾಸಿವೆ, ಹಿಪ್ಪಲಿ ಪುಡಿ, ಕರಿಬೇವು, ಸೈಂಧವ ಉಪ್ಪು. ಈಗ ನಮ್ಮ ಟ್ರೆಡಿಷನಲ್ ಆಗಿರ್ತಕ್ಕಂತಹ ತರಕಾರಿಗಳಿರ್ಬೋದು, ಯಾವುದೇ ನೋಡಿ ನೀವು, ಯೂಶಲಿ ಕಾಯಿಯಿಂದ ಎಂಡಾಗುತ್ತೆ. ಹೀರೆಕಾಯಿ, ಸೋರೆಕಾಯಿ, ಪಡವಲಕಾಯಿ, ಹಾಗಲಕಾಯಿ, ಕುಂಬಳಕಾಯಿ, ಗೋರಿಕಾಯಿ, ಆ ಥರದ್ದು. ಸೊ ಈ ಕಾಯಿಯಿಂದ ಎಂಡಾಗುವಂಥ ಆಹಾರ ಪದಾರ್ಥಗಳಲ್ಲಿ ಫೈಬರ್ ಕೂಡ ಜಾಸ್ತಿ ಇರುತ್ತೆ, ಹಾಗೆ ವಾಟರ್ ಕಂಟೆಂಟ್ ಕೂಡ ಜಾಸ್ತಿ ಇರುತ್ತೆ. ಸೊ ಅದನ್ನು ತಗೊಂಡಷ್ಟು ನಮ್ಮಲ್ಲಿ ದೇಹದಲ್ಲಿ ಕಫವನ್ನು ಕರಗಿಸ್ಲಿಕ್ಕೆ ಸಹಾಯ ಮಾಡುತ್ತೆ. ಈ ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್ ಇರ್ಬೋದು, ಅಥವಾ ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್, ಅದೇ ಥರ ವೇಟ್ ಗೇನ್ ಆಗೋದೇನಿದೆ ಅದೆಲ್ಲವೂ ಕಫ ಜಾಸ್ತಿಯಾಗಿ ಬರ್ತಕ್ಕಂತಹ ಡಿಸೀಸ್ ಅಂತ ಹೇಳ್ತೀವಿ. ಈ ಕಫವನ್ನು ನಾವು ಕರಗಿಸ್ಬೇಕು ಅಂತಂದರೆ ಪಡವಲಕಾಯಿ ತುಂಬ ಸಹಾಯ ಮಾಡುತ್ತೆ. ಪಡವಲಕಾಯಿ ಮಾತ್ರ ಅಲ್ಲ, ಒಂದು ವೇಳೆ ನಿಮಗೆ ಪಡವಲಕಾಯಿ ಇಷ್ಟ ಆಗೋದಿಲ್ಲ ಅಂತಾದರೆ ಈ ಕಾಯಿಯಿಂದ ಕೊನೆಗೊಳ್ಳುವಂತಹ ಅಥವಾ guard vegetables ಅಂತ ಏನು ಹೇಳ್ತೀವಿ, ಆ ಗಾರ್ಡ್ ವೆಜಿಟೇಬಲ್ಗಳನ್ನು ನೀವು ದಿನನಿತ್ಯ ಸೇವನೆ ಮಾಡೋದ್ರಿಂದ ಕಫವನ್ನು ಕೂಡ ಕರಗಿಸ್ಕೊಳ್ಬೋದು. ಈಗ ಇಲ್ಲಿ ಒಗ್ಗರಣೆಗೆ ನಾವು ತಗೊಂಡಿರ್ತಕ್ಕಂಥದ್ದು ಎಳ್ಳಿನಿಂದ ಮಾಡಿದಂಥ ಎಣ್ಣೆ, ಎಳ್ಳೆಣ್ಣೆ. ಸೊ ಈ ಎಳ್ಳೆಣ್ಣೆನ ಒಂದು 2 ಚಮಚದಷ್ಟು ಹಾಕೊಳ್ಳೋಣ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಹಾಗೆ ಕಾಲು ಚಮಚದಷ್ಟು ಜೀರಿಗೆ, ಹಾಗೆ ಒಂದು 5ರಿಂದ 6 ಕರಿಬೇವಿನ ಎಲೆ. ಇಲ್ಲಿ 1 ಟೀ ಸ್ಪೂನ್ ಅಷ್ಟು ಕಡಲೆ ಬೇಳೆಯನ್ನು ನೆನೆಸಿಟ್ಟಿದ್ದೇವೆ. ಒಂದು ಅರ್ಧ ಗಂಟೆ ಅಥವಾ 1 ಗಂಟೆ ಇದನ್ನು ನೆನೆಸಿಟ್ಟು ನಂತರ ಇಲ್ಲಿ ಯೂಸ್ ಮಾಡ್ತಾ ಇದ್ದೇವೆ. ಯಾವುದೇ ಕಾಳುಗಳನ್ನು ನಾವು ಉಪಯೋಗಿಸೋದಕ್ಕೆ ಬದಲಾಗಿ ಅದನ್ನು ನೆನೆಸಿಡೋದು ತುಂಬ ಹೆಲ್ಪ್ಫುಲ್. ಯಾಕೆ ಅಂತಂದರೆ ಇದರಲ್ಲಿ ಆ್ಯಂಟಿ ನ್ಯೂಟ್ರಿಷಿಯಸ್ ಕೋಟ್ ಅಂತ ಹೊರಗಡೆದು ಏನಿರುತ್ತೆ ಅದು ಹೋಗುತ್ತೆ, ಅದು ಬ್ರೇಕ್ ಆಗುತ್ತೆ. ಅಥವಾ ಯಾವುದೇ ಥರದ ಈಗ ಅದನ್ನು ಟ್ರಾನ್ಸ್ಪೋರ್ಟೇಷನ್ ಟೈಮ್ನಲ್ಲಿ ಎಲ್ಲಿ ಅದ್ರದ್ದು ಏನಾದರೂ ಕೊಳೆ ಆಗಿದೆ ಅಥವಾ ಏನಾದರೂ ಕಸ ಕಡ್ಡಿ ಇದ್ದರೆ ಅದನ್ನು ಹೋಗ್ಸೋದಕ್ಕೆ ಸಮೇತ ತುಂಬ ಸಹಾಯ ಆಗುತ್ತೆ. ಇದು ಒಂದು ಸ್ವಲ್ಪ ಕಲರ್ ಅಂದರೆ ಚೇಂಜ್ ಆಗ್ತಾ ಇದ್ದ ಹಾಗೇನೆ ಇದಕ್ಕೆ ನಾವು ಪಡವಲಕಾಯಿನ ಸೇರಿಸ್ಕೊಳ್ಬೋದು. ಇದಕ್ಕೆ ಒಂದು ಕಾಲು ಚಮಚದಷ್ಟು ಉಪ್ಪು, ಹಾಗೆ ಒಂದು ಕಾಲು ಚಮಚದಷ್ಟು ಇಲ್ಲಿ ಹಿಪ್ಪಲಿ ಪುಡಿಯನ್ನು ಸೇರಿಸಿದ್ದೇವೆ ಖಾರಕ್ಕೆ. ಸೊ ಸಾಮಾನ್ಯವಾಗಿ ಖಾರ ಅಂತ ಅಂದಕ್ಷಣ ಹಸಿಮೆಣಸಿನಕಾಯಿ ಸೇರಿಸೋದು ಬಹಳಷ್ಟು ಮಂದಿಗೆ ರೂಢಿ. ನೀವು ಹಸಿಮೆಣಸಿನಕಾಯಿ ತಿಂದಷ್ಟು ನಿಮ್ಮಲ್ಲಿ ದೇಹದಲ್ಲಿ ಪಿತ್ತ ಜಾಸ್ತಿ ಆಗ್ತಾ ಹೋಗುತ್ತೆ, ಅಥವಾ ಅಸಿಡಿಟಿ ಇರ್ಬೋದು, ಗ್ಯಾಸ್ಟ್ರೈಟಿಸ್ ಇರ್ಬೋದು, ಅದೆಲ್ಲವೂ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಒಂದು ಹಸಿಮೆಣಸಿನಕಾಯಿ ಬೇಡ. ಇಲ್ಲಿ ಹಿಪ್ಪಲಿನೇ ಯಾಕೆ ಯೂಸ್ ಮಾಡಿದೀವಿ ಅಂತಂದ್ರೆ, ಈ ಹಿಪ್ಪಲಿನ ನಾವು ಉಪಯೋಗಿಸಿದಷ್ಟು ಥೈರಾಯ್ಡ್ ಹಾರ್ಮೋನ್ ಏನಿದೆ ಅದು, ಅಂದ್ರೆ ಥೈರಾಯ್ಡ್ದು ನಿಮ್ದು ಏನೇ ಪ್ರಾಬ್ಲಮ್ ಇರಲಿ, ಹೈಪೋಥೈರಾಯ್ಡಿಸಮ್ ಇರಲಿ, ಅದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಥೈರಾಯ್ಡ್ ಹಾರ್ಮೋನ್ನ ಕಂಟ್ರೋಲ್ ಮಾಡ್ಲಿಕ್ಕೆ, ರೆಗ್ಯುಲೇಟ್ ಮಾಡ್ಲಿಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಹಾಗಾಗಿನೇ ಹಿಪ್ಪಲಿಯನ್ನ ನಾವು ಉಪಯೋಗಿಸಿದ್ದೇವೆ. ಹಿಂದಿನ ಕಾಲದಲ್ಲೇ ಆಕ್ಚುಲಿ ಅಂದ್ರೆ ನಮ್ಮ ಅಡುಗೆ ಮನೆಯಲ್ಲಿ ಇರ್ತಕ್ಕಂಥದ್ದು ಪ್ರಮುಖವಾದಂತಹ ಅಂದ್ರೆ ಖಾರದ ಪದಾರ್ಥ ಅಂದ್ರೆ ಈ ಹಿಪ್ಪಲಿನೇ ಇತ್ತು. ಈಗಲೂ ಕೂಡ ಹುಟ್ಟಿದ ಮಗುಗೆ ಎಷ್ಟೋ ಜನ ಹಿಪ್ಪಲಿನ ಜೇನುತುಪ್ಪದಲ್ಲಿ ತೇಯ್ದು ಹಾಕೋದಿದೆ, ಕಫ ಕಟ್ಟೋದಿಲ್ಲ ಅಂತ. ಅದು ಬಿಟ್ರೆ ಅದ್ರ ಬಳಕೆ ತುಂಬಾ ಕಡಿಮೆ ಆಗ್ಬಿಟ್ಟಿದೆ. ಇದನ್ನ ನೀವು ಉಪಯೋಗಿಸೋದ್ರಿಂದ ಈ ಥೈರಾಯ್ಡ್ ಹಾರ್ಮೋನ್ ರೆಗ್ಯುಲೇಷನ್ಗೆ ತುಂಬಾ ಸಹಾಯಕಾರಿ ಇದು. ಈ ಕಬ್ಬಿಣದ ಪಾತ್ರೆನಲ್ಲಿ ನಾವು ಅಡುಗೆ ಮಾಡೋದ್ರಿಂದ ಇದಕ್ಕೆ ಜಾಸ್ತಿ ನೀರ್ ಹಾಕಿ ಬೇಯಿಸ್ಬೇಕು ಅಂತ ಇಲ್ಲ. ಈಗ ನೋಡಿ, ಸ್ಟೀಲಿನ ಪಾತ್ರೆ ಆಗಿರ್ಬೋದು ಅಥವಾ ಇನ್ಯಾವುದೇ ಪಾತ್ರೆ ಆಗಿರ್ಬೋದು, ನೀವು ತರಕಾರಿ ಹಾಕ್ತಾ ಇದ್ದಾಗೆ ಅದು ತಳ ಹಿಡಿಯೋದಕ್ಕೆ ಶುರು ಆಗುತ್ತೆ. ಆದ್ರೆ ಈ ಕಬ್ಬಿಣದ ಪಾತ್ರೆಯಲ್ಲಿ ಮಾಡೋದ್ರಿಂದ ಆ ತರಕಾರಿನಲ್ಲೇ ಇರ್ತಕ್ಕಂಥ ನೀರಿನ ಅಂಶದಲ್ಲಿ ಇದು ತರಕಾರಿ ತುಂಬಾ ಚೆನ್ನಾಗಿ ಬೇಯುತ್ತೆ. ನೀವು ಒಂದು ಸಲ ಇದ್ರಲ್ಲಿ ಮಾಡ್ಕೊಂಡು ತಿನ್ನೋದಕ್ಕೆ ನೀವು ಅಭ್ಯಾಸ ಆದ್ರೆ ಇದ್ರ ರುಚಿನೇ ಬೇರೆ ಅಂತಾನೆ ಹೇಳ್ಬೋದು. ಕಬ್ಬಿಣದ ಪಾತ್ರೆ ಆಗಿರ್ಬೋದು, ಹಾಗೆ ಮಣ್ಣಿನ ಪಾತ್ರೆ ಆಗಿರ್ಬೋದು. ಇದ್ರಲ್ಲಿ ಕೊಡುವಷ್ಟು ರುಚಿ ಈ ಸ್ಟೀಲ್ ಪಾತ್ರೆ ಆಗ್ಲಿ ಅಥವಾ ಬೇರೆ ಯಾವುದೇ ನಾನ್ ಸ್ಟಿಕ್ ಪಾತ್ರೆಗಳಲ್ಲಿ ಖಂಡಿತ ಬರೋದಿಲ್ಲ. ಹಾಗೆ ಇದು ಈಗ ನಾನ್ ಸ್ಟಿಕ್ ತವಾ ಎಲ್ಲ ಏನಿದೆ ಅದ್ರಲ್ಲೂ ಕೂಡ ಈ ಹಾರ್ಮೋನ್ ಬ್ಯಾಲೆನ್ಸ್ನ ಅಂದ್ರೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಮಾಡುವಂತಹ ಒಂದು ಸೈಡ್ ಎಫೆಕ್ಟ್ ಬರುತ್ತೆ. ಹಾಗಾಗಿ ನಾನ್ ಸ್ಟಿಕ್ ತವಾಗಳನ್ನೆಲ್ಲ ಬಿಟ್ಟು ಈ ಕಬ್ಬಿಣದ ಪಾತ್ರೆಯನ್ನ ನಾವು ದಿನ ಉಪಯೋಗಿಸ್ಬೇಕು. ಈಗ ಪಡವಲಕಾಯಿ ಬೆಂದಿದೆ, ಇದಕ್ಕೆ ಒಂದು ಕಾಲು ಕಪ್ಪಿನಷ್ಟು ತುರಿದ ಕೊಬ್ಬರಿನ ಸೇರಿಸ್ತಾ ಇದೀವಿ. ಈಗ ಈ ಪಡವಲಕಾಯಿ ಪಲ್ಯ ರೆಡಿ ಇದೆ. ಇದನ್ನ ಒಂದು ಸರ್ವಿಂಗ್ ಬೌಲಿಗೆ ತಕೊಳ್ಳೋಣ. ನೋಡಿದ್ರಲ್ಲ ಮಾಡೋದು ಎಷ್ಟು ಸುಲಭ ಅಂತ. ಬರೀ ಒಂದು 10 ನಿಮಿಷದಲ್ಲಿ ಆಗುವಂತಹ ಕೆಲಸ ಇದು. ಪಲ್ಯ ತರಕಾರಿ ಯಾರು ಹೆಚ್ಚುತ್ತಾರೆ ಅಂತ ಹೇಳಿ ನೀವು ಪಲ್ಯ ತಿಂದೇ ಇರಬೇಡಿ. ವೆಯ್ಟ್ ಲಾಸು ಕೂಡ ತುಂಬ ಸಹಾಯ ಮಾಡುತ್ತೆ. ಅದೇ ರೀತಿ ಹಾರ್ಮೋನ್ ಬ್ಯಾಲೆನ್ಸಿಂಗ್ ಕೂಡ ತುಂಬ ಸಹಾಯ ಮಾಡುತ್ತೆ.